ಅವು ಇಲ್ಲ. ಇದು ಇಲ್ಲ. ಇವು ನೀರು ಕೊಟ್ಟು ಒಂದ್ ಹಾಕನ, ಒಂದ್ ತೆಗೆದಿಡೋಣ.
ಒಂದ್ ಹಾಕ.
ಇದು ಕಣ್ಣು ನೋಡಿ.
ಅದ್ರಾಗ ಇರ್ತೇನೆ.
ಅದ್ರಾಗಿರ್ಲ, ಕುಂದ್ರತಿಲ್ಲ. ಆ ಡಬ್ಬಿ ಕೊಡುಲ್ಲ.
ಇದನ್ನ ರೀಲ್ಸ್.
ಕುಂದ್ರಲ್ಲ, ಸಪ್ರೇಟ್ ಇಡು.
ಇದ್ರಾಗ ಇಷ್ಟು.
ಹಾಂ, ಇಷ್ಟು ಇಡು. ಅದೊಂದು ಇಸ್ಕೊಟ್ಟಿ ಕೈಯಾಗ. ಈಗ ಇದ್ರಾಗ ಇಡವನ್ನ ಅಲ್ಲಿ ಚೇಂಜ್ ಆಗತ್ತಿತ್ತ. ನಮ್ಮ ಬ್ಯಾಗ್ ಹೊಳ್ಳಿ ತರೋದು ಅಂತಾರ ಅವ್ರು.
ಇವಿಷ್ಟು ಹಾಕ್ಬಿಡೋಣ.
ಹಾಂ, ಮ್ಯಾಟ್ ಚೇಂಜ್ ಮಾಡಿದೆ ಏನು? ಅಲ್ಲಿದೆ ಇದು.
ಅಲ್ಲಿ ಕಲ್ಲಂದ ಹೊಳ್ಳಿ ಎಲ್ಲಿ ಮತ್ತೆ ತೊಗೊಂಡು.
ಏನೇನು ತುಂಬ?
ಇದಕ್ಕೆ ಇದನ್ನ ತೀಡ್ಬೇಕು.
21.
ಮಾಡತ್ತೇನಪ್ಪ ಜಿಡಿ.
ಈ ಬ್ಯಾಗ್ ಹಂಗ ಇಡಲ್ಲ ಈಗ.
ಹಂಗೆ ಇಡ.
ಹೋಗಿಲ್ಲ. ಇದ್ರಾಗ ಇಡ್ತೀಯಾ?
ಇದನ್ನ ಇಡ್ತೇನೆ ಫಸ್ಟ್.
ಇದ್ರಾಗ ಇರ್ತದೆ, ಬಿಚ್ತಾ. ಏನ್ಲೆ? ನಾ ಮಾಡಿಲ್ಲ. ಇದು ಬೂಟ್ ತಳಕಿಡು ನಾನು.
ಇದ್ರಾಗೆಲ್ಲ ಸಾಕ್ಸ್.
ಎಲ್ಲ ಇದು ನಿನ್ ಕ್ಯಾರಿ ಬ್ಯಾಗ್ ಇಟ್ಬಿಟ್ಟು ಸೇಫ್ಟಿ ಇದು.
ಅದ.
ಹ್ಞೂ, ಇದ್ರ ಕೊಡ್ಬಿ ಒಂದು.
ಹಾಯ್ ಮಾಡು ಮಾಮ. ಕೈ ತೆಗಿಬಿ.
Oh my God, that is a see you.
ಮಲ.
ಕರಿಯ ಕಡೆ.
ಮಲ ಮಲ ಎಲ್ಲೊಳೆ.
ಭಾರಿ ಬೇಕು.
ಸರಿ ಇಲ್ಲ.
ಇನ್ನೊಂದು 3000.
ಸರಿ, ಗೇರು.
ಕರೆಕ್ಟ್ ಐತಿ.
12.
ಇದನ್ನ ಮಾಡ್ತಾರಂತ. ಹ್ಯಾಂಡಲ್ ಹಾಕಿ ಕೊಡ್ತಾರ.
ಅಮ್ಮ, ಡಬ್ಬಿ ತೆಗಿ.
ಅವಿ.
ಡಬ್ಬಿ ತೆಗಿ.
ಇದನ್ನ.
ಏ, ಇದಲ್ಲ ಯವ್ವ. ಹ್ಞೂ.
ಮಲ್ ಆಂಟಿ, ಮಲ್ಲ ಚಲೋ ಐತಲ್ಲ ಇದು?
ಹ್ಞೂ, ತಗೋ.
ಮಲ್ಲ ಚಲೋ ಐತಿ. ಕಾಲು ನಿನಗ.
ಅಯ್ಯೋ.
ನೀ ತೊಗೊಂತಿ? ನಿಂಗೆ ಯಾಕೆ ಬೇಕು?
ಹಣ ಬಂದ, ಹಣ ಬಂದ.
ಮನೆ ಬಂದ, ಮನೆ ಬಂದು.
Hi guys.
ಇದು ನಚ್ಕೊಂತಾನ ಗಾಯ್ಸ್, ಇದು ನಚ್ಕೊಂತ್ರಿ ಗೈಸ್.
They studio ಮಾಡತ್ತೀನಿ, ಸ್ವಲ್ಪ ರೆಸ್ಪೆಕ್ಟ್ ಕೊಡ್ರಿ. ಡಬ್ಬಿ ಹೊಡ್ಕೊಂಡು ಅದು.
ಯಾರ ಮಾಡೋದು?
ನೋಡ್ರಿ ಗಾಯ್ಸ್.
ಆಂಟಿ, ನಿನ್ನೆ ಬಾಟ್ಲಿ ಬೇಸಿಲ್ಲ.
ಹಂಗ ತೇಜ್ ಹ್ಯಾಂಗ್ಲೆ, ತೇಜ್ ಹ್ಯಾಂಗ್ಲೆ ಮಾಡಿ ತೋರ್ಸು.
ಶಟ್ ಪಡ್ಡು, ಶಟ್ ಪಡ್ಡು.
ಬೇ ಮಾ ಅಪ್ಪಾಜಿ ಬಾ ಆತನ ಬೇ. ನೋಡ್ಬೇ, ನಿನ್ನ ಯೂಟ್ಯೂಬ್ ಚಾನಲ್ ನೀನ ನೋಡಲ್ಲ. ಪ್ರೋ ಆತಿಲ್ಲ ಈಗ ಯಾರು ವಿಡಿಯೋ ಮಾಡ್ತಾರ? ಹ್ಞೂ, ಯಾಕ? ನಡಿ.
ಕಾಟನ್ ಪೇಟೆ ಹುಡುಗರು ಕಿಲಾಡಿ ಅಂತಾರೆ, ಕತ್ರಗುಪ್ಪೆ ಹುಡುಗರು ಕಿಂಗ್ ಅಂತಾರೆ, ಶಿವಾಜಿನಗರ ಹುಡುಗರು ಭಾಯ್ ಅಂತಾರೆ, ಬಸವೇಶ್ವರ ನಗರ ಹುಡುಗರು ಬಾಸು ಅಂತಾರೆ.
ಅಮ್ಮವ್ರು ಬರ್ತಾ ಇದೆ, ಆಮೇಲೆ ಹಾಕತ್ತಂತ ಬಾ. ನಡಿ.
ಹ್ಞೂ, ಅದಾರ ಬಾ ಇನ್ನ.
ನೀವು ಬಾ.
ಮಾಮ ಕೊಟ್ಟಿದ್ನಿ ನಾವು ಇಲ್ಲಿ. ತನು ಬ್ಯಾಗ.
ಯವ್ವ, ಈಗ ಹಾಕೋಬಿಡು, ಅಲ್ಲಿ ಐತ್ ಬಾ.
ದೇವ್ರ ಸಂಬಂಧ.
ಅಲ್ಲಿ ಹೋಗಿ ಹನುಮಪ್ಪ ಮಾಡಿ ಹೋಗು.
ವಿಡಿಯೋ ಮಾಡಕ್ಕಣ. ತಡಿ, ಆಮೇಲೆ.
ಈ ಕೈಗೆ ಶಬರಿ ಮುಂದೆ ಸೋಲೋದು ಗೊತ್ತು, ರಾವಣನ್ ಮುಂದೆ ಗೆಲ್ಲೋದು ಗೊತ್ತು.
ಬರ್ತೀರಿ ಇಲ್ಲ ನಾ.
ಮನ್ಯಾಗ ಹೋಗೋಣ.
ಅವನು ಈಜು ಬಂದ್ ರೊಕ್ಕಿದ್ದ.
ನಿಲ್ಸು, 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 ನಿಲ್ಸು! ಇವನೇನ್ ಮಾಡ್ತಾ ಇದ್ದಾನೆ?
ಬನ್ನಿರಿ, ಹಂಗೆ ನಾವು ಹೋಗ್ಬೇಕಾದ್ರೆ ಕೂಡಲ ಸಂಗಮನ ಆಶೀರ್ವಾದ ತೊಗೊಂಡು ಹೋಯ್ದ್ರಾತು ಅಂತ ಸಂಗಮನಾಥನ ಗುಡಿಗೆ ಬಂದೀವಿ ರೀ. ಅಲ್ಲಿ ಬಂದು ಆಶೀರ್ವಾದ ತೊಗೊಂಡು, ಅವರು 10 ಗಂಟೆಗೆ ಬನ್ನಿರಿ ಅಂತ ಹೇಳಿದರು. ನಾವು ಸ್ವಲ್ಪ ಟೈಮಾರು ಪರವಾಗಿಲ್ಲ, ಸಂಗಮನಾಥನ ಆಶೀರ್ವಾದ ತೊಗೊಂಡು ಹೋದ್ರಾಯ್ತು ಅಂತ ದೇವಸ್ಥಾನಕ್ಕೆ ಬಂದೀವಿ ರೀ. ಬನ್ನಿ ನೋಡ್ಕೊಂಬರೋಣ. ನಾವು ಅವಳನ್ನ ಸ್ಕೂಲ್ಗೆ ಹಾಕಿದ್ದು ಕೂಡಲ ಸಂಗಮದಲ್ಲೇ ರೀ ಅದು. ನಾವು ಹೋಗಿ ದೇವರ ಆಶೀರ್ವಾದ ತೊಗೊಂಬರೋಣ, ಯಾಕಂದ್ರೆ ಫಸ್ಟ್ಗೆನ ಬರುತ್ತೆ ರೀ ಹಾಸ್ಟೆಲು. ಹಾಸ್ಟೆಲು ಸ್ಕೂಲು ದಾಟ್ಕೊಂಡೇ ದೇವಸ್ಥಾನಕ್ಕೆ ಹೋಗಬೇಕು. ಸ್ವಲ್ಪ ಟೈಮಾರು ಪರವಾಗಿಲ್ಲ ಅಂತೇಳಿ ನಾವು ದೇವಸ್ಥಾನಕ್ಕೆ ಹೋಗೇ ಬಂದ್ರಾಯ್ತಂತ ಹೊಂಟಿದ್ದೀವಿ ರೀ. ಅಲ್ಲಿ ಹೋದ್ವಿ, ರಶ್ ಏನು ಅಂಥ ಪರಿ ಇರಲಿಲ್ಲ ರೀ ಇವತ್ತು. ಮದುವೆ ಅಭಿಷೇಕ ಎಲ್ಲ ಇತ್ತು. ಆದರೂ ಆರಾಮಾಗಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ಹೊರಟಿವ್ರಿ. ಅಲ್ಲಿ ಹಾಸ್ಟೆಲ್ಗೆ ಹೋದ್ಮೇಲೆ ಎಲ್ಲ ನಾವೇ ರೆಡಿ ಮಾಡ್ಬೇಕಂತ್ರಿ. ಅಂದರೆ ಒಳಗಡೆ ನಾವೇನೆಲ್ಲ ತೊಗೊಂಡೋಗಿರ್ತೀವಿ ಅದೆಲ್ಲ ಕಬೋರ್ಡಲ್ಲಿಟ್ಟು ಶಿಫ್ಟ್ ಮಾಡಬೇಕು. ನಮ್ಮ ಬ್ಯಾಗಿಗೆ ಅವ್ರು ಏನು ತೊಗೊಳಲ್ಲ ಅಂತ್ರಿ. ಅದೆಲ್ಲ ಮಾಡ್ಕೊಳ್ಳೋದಿದೆ, ಅದಕ್ಕೆ ಬೇಗ ಬೇಗ ನಡ್ರಿ ಅಂತೇಳಿ ಎಲ್ಲರೂ ಫಾಸ್ಟಾಗಿ ಆಶೀರ್ವಾದ ತೊಗೊಂಡು ಅಲ್ಲಿಂದ ಹೊರಟಿವ್ರಿ. ಮತ್ತು ಏನು ಕಾಯಿ ಒಂದು ಒಡೆಸ್ಕೊಂಡ್ರತಂತ ಕಾಯೆಲ್ಲ ತೊಗೊಂಡಿದ್ದೀವಿ ರೀ. ಕಾಯೆಲ್ಲ ಒಡೆಸ್ಕೊಂಡು ಟೈಮ್ ಭಾಳ ಆಗಿತ್ತು ರೀ. 10 ಗಂಟೆಗೆ ಅವ್ರು ಹೇಳಿದ್ರು. ನಾವು ಅಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗಿ ಎಲ್ಲ ನೋಡಿಕೊಂಡು ಹೋಗ್ಬೇಕಾದ್ರೆ ಲೇಟಾಗಿ 12 ಗಂಟೆ ಆಗೇ ಬಿಡುತ್ತೆ ರೀ. ಅಲ್ಲಿಂದ ಹೋಗೋಣ ಅಂತ ಹೊರಟೀವಿ ರೀ. ಬನ್ನಿರಿ, ಮುಂದೆ ಏನೇನಾಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀವಿ.
ನೋಡಿ, ಇಲ್ಲಿ ಐತಲ್ಲ.
ಅದ ಸಾಲಿ ಹಿಂಗ್ ಹೋಗ್ತಾರೆ.
ಉಳ್ಳಾಗಡ್ಡಿ ಬಿತ್ತಾಕ.
ಇಲ್ಲ, ಸೀದಾ ಹಿಂಗ್
ಅಷ್ಟ.
ಹಿಂಗ್ ಬಂದಿದ್ದು, ಇವಾಗ ಹಿಂಗ್ ಬಂದಿದ್ದು ಅಷ್ಟ.
ಹೊರಗೆ ಕೇಳಿ ಕೇಳು.
ನಿಂಗೆ ಹೋಗ್ಬೇಕದ.
ಟೈಮ್.
ಒಳ್ಳೆ ಕಣ್ಣು ಹಾಕೊಂಡ್ಬಿಡ್ತೀನಿ, ಒಳ್ಳೆ ಕಣ್ಣು ಐತಿ.
ಇದ ಗುಡಿ ಹೊಲಕ್ಕ.
ಈಗ.
10:50.
ಎಲ್ಲಿ ಹೋಯ್ತಪ್ಪ?
ಮೆಣಸಿನ್ಕಾಯಿ ಬಿತ್ತಾಕ.
10:54 ಆತನ.
ಎಲ್ಲಿ ಹೋಯ್ತು?
ಸೀದಾ ನಡೀತಾ ಇಲ್ಲ. ಇನ್ನು ಮುಂದಕ್ಕೆ, ಇನ್ನ ಮುಂದಕ್ಕೆ, ಇನ್ನ ಮುಂದಕ್ಕೆ. ಇಲ್ಲೇ ವರ್ಷಿದು ಅಲ್ಲೇ ಬಂತು, ಅಲ್ಲೇ ಬಂತು.
ಬಂತು ಬಂತು.
ಅಷ್ಟೇ ಬಂತು. ಸೀದಾ ನಡೆದು ಬಿಟ್ರೆ ಅಂತ ಸೀದಾ ನಡ್ದು.
ತೇಜ ಹೇಳ್ಕೊಡ್ತಿಲ್ಲ ನಡಿಕೆ.
ಕಾಡು ಕುದುರೆ ಓಡಿ ಬಂದಿತ್ತ.
ಹಂಗೆ ಇಬ್ಬರು ಕೂಡಿ ಶಿಫ್ಟಾರ ಮಾಡಿದ್ರಾಯಿತು ಅಂತ ಅವರು ಒಂದೊಂದು ಹುಡುಗಿಯರಿಗೆ ಒಂದೊಂದು ಅಲ್ಮಾರು ಕೊಟ್ಟಿದ್ದರು ರೀ. ನಾವು ಒಯ್ದಿರೋ ಬ್ಯಾಗು ಅದೇನು ಇಡುವಂಗಿಲ್ಲ, ನಾವು ಕೊಟ್ಟಿರೋ ಜಾಗದಲ್ಲಿ ನೀವೆಲ್ಲನೂ ಶಿಫ್ಟ್ ಮಾಡಿ, ನೀವು ತಂದಿರೋ ಬ್ಯಾಗೆಲ್ಲ ಮತ್ತೆ ರಿಟರ್ನ್ ತೊಗೊಂಡು ಹೋಗು ಅಂತ ಹೇಳಿದ್ದರು ರೀ. ಹಂಗಾಗಿ ನನ್ನ ತಂಗಿ ನಾನು ಇಬ್ಬರು ಸೇರಿಕೊಂಡು ಅವಳು ಬೇಕಾಗಿರೋ ಈ ಸದ್ಯ ಯೂಸ್ ಮಾಡು ಮತ್ತು ಎಕ್ಸ್ಟ್ರಾ ಇಟ್ಟ ಬಟ್ಟೆನ ಬೇರೆ ಬೇರೆ ಕಡೆ ಅವಳಿಗೆ ಅನುಕೂಲ ಆಗುವಂಗೆ ಶಿಫ್ಟ್ ಮಾಡ್ತಾಯಿದ್ವಿ. ಇಬ್ಬರು ಸೇರಿಕೊಂಡು ಶಿಫ್ಟ್ ಮಾಡಿಕೊಟ್ಟು ಬಂದ್ವಿ ರೀ. ಹೆಂಗಾರು ಟೈಮ್ ಇತ್ತಲ್ಲ ರೀ, ಮಾಡಿಕೊಟ್ಟು ಬಂದ್ವಿ.
ಅದನ್ನೆಲ್ಲ ರೆಡಿ ಮಾಡೋದು ಒಂದು ಕಡೆ ಆದರೆ ಅವಳಿಗೆಲ್ಲ ಏನೇನು ಅನುಕೂಲ ಆಗಬೇಕು ಎಲ್ಲ ರೀತಿ ನಾವು ಅವಳಿಗೆ ಹೆಲ್ಪ್ ಆಗೋ ಹಂಗೆ ಕೈಗೆ ಯಾವುದು ಬೇಗ ಸಿಗಬೇಕು ಯಾವ ಟೈಮಲ್ಲಿ ಅನ್ನೋದೆಲ್ಲದು ನೀಟಾಗಿ ಪರ್ಫೆಕ್ಟಾಗಿ ಜೋಡಿಸ್ಕೊಟ್ವಿ. ಅದೆಲ್ಲ ಆದಮೇಲೆ ಇದನ್ನೆಲ್ಲ ನಾವು ಅವಳಿಗೆಲ್ಲ ನೀಟಾಗಿ ರೆಡಿ ಮಾಡಿಕೊಟ್ಟು ಒಂಥರ ರಿಲ್ಯಾಕ್ಸ್ ಆಯ್ತು ಖರೆ. ಆಮೇಲೆ ಅವಳನ್ನ ಬಿಟ್ಟು ಬರೋದು ಒಂದು ದೊಡ್ಡ ಕಷ್ಟ ಅವಳಿಗೆ. ಇಷ್ಟು ದಿನ ಅವಳು ಎಲ್ಲಿ ಬಿಟ್ಟು ಹೋಗಿಲ್ಲ ಒಂದು ದಿವ್ಸನೂ. ಇನ್ನು ಚಿಕ್ಕವಳು ಬೇರೆ, ಹುಡುಗಿ ಬೇರೆ, ಏನು ಮಾಡೋದು ಅನಿವಾರ್ಯ. ಮಕ್ಕಳೆಲ್ಲ ಚೆನ್ನಾಗಿ ಓದಬೇಕಂದ್ರೆ ಇದನ್ನು ತಾಯಿ ತಂದೆ ತ್ಯಾಗ ಮಾಡಲೇಬೇಕು. ಅವ್ರ ಜೀವನಕ್ಕೋಸ್ಕರ ಬಿಡೋಕೆ ಇಷ್ಟ ಇರೋಲ್ಲ ಹಾಸ್ಟೆಲಲ್ಲಿ. ಅನಿವಾರ್ಯ, ಏನು ಮಾಡೋಕ್ಕಲ್ಲ. ಮನೇಲಿದ್ದರೆ ಓದೋದು ಬರೆಯೋದು ಕರೆಕ್ಟಾಗಿ ಮಾಡಲ್ಲ, ಮಾತು ಕೇಳಲ್ಲ ಅಂಥೇಳಿ ಅನಿವಾರ್ಯ. ಇದನ್ನೆಲ್ಲ ತೊಗೊಂಡೋಗಿದ್ದೇನೋ ನಿಜ ರೀ, ಅಲ್ಮಾರಿಗೆಲ್ಲ ಜೋಡಿಸಿದ್ವಿ. ಮತ್ತೆ ಅವರು ನಾವೆಲ್ಲ ಜೋಡಿಸ್ಬಿಟ್ಟು ಕೆಳಗೆ ಬಂದಮೇಲೆ ಬನ್ನಿರಿ ನೀವು ಏನೇನು ತೊಗೊಂಬಂದಿರಿ ಎಲ್ಲ ತೋರಿಸ್ರಿ ಅಂತ ಹೇಳಿದರು.
ಹ್ಞೂ ಹ್ಞೂ ತೋರ್ಸಿನ ಅಕ್ಕಿ.
ಅವನ್ನೆಲ್ಲ ತೋರಿಸಿದ್ವಿ, ಎಲ್ಲ ಮತ್ತೆ ರಿಟರ್ನ್ ವಾಪಸ್ ಕೊಟ್ರು ರೀ ಅವರು. ಇಲ್ಲ, ಇದು ಏನೂ ಅವಕಾಶ ಇಲ್ಲ, ಇಲ್ಲೆಲ್ಲ ಕೊಡ್ತೀವಿ ನಾವು, ನೀವು ಈ ಥರ ಏನು ಮನೆಯಿಂದ ತೊಗೊಂಬರೋ ಅವಶ್ಯಕತೆಯೇ ಇಲ್ಲ ಅಂಥೇಳಿ ನಾವೇನೋ ನೀಟಾಗಿ ಜೋಡಿಸಿ ಅವ್ಳಿಗೆ ಏನೇನು ಬೇಕು ತಿನ್ನೋಕ್ಕೆ ಅಂತ ಎಲ್ಲ ತೊಗೊಂಡು ಹೋಗಿದ್ವಿ. ಅವ್ರು ಆಮೇಲೆ ಬಂದು ಎಲ್ಲ ಚೆಕ್ ಮಾಡಿಬಿಟ್ಟು ಇದು ಯಾವುದೂ ಅವಕಾಶ ಇಲ್ಲ ಇಲ್ಲೇ ತರಕ್ಕೆ ನೀವು ಮನೆಯಿಂದ, ನಾವು ಇಲ್ಲೆಲ್ಲನೂ ಕೊಡ್ತೀವಿ ಅವರಿಗೆ ಅಂಥೇಳಿ ನಾವು ಏನೆಲ್ಲ ತಿನಿಸು ತಿಂಡಿ ತೊಗೊಂಡೋಗಿದ್ವಲ್ರಿ, ಗೊತ್ತಿತ್ತು ಏನೂ ಒಯ್ಬಾರ್ದು ಅಂತ, ಆದ್ರೆ ಸ್ವಲ್ಪ ಇರಲಿ ಅಂತ ತೊಗೊಂಡೋಗಿದ್ವಿ. ಅದನ್ನೆಲ್ಲ ಅವ್ರು ಯಾವುದು ಇಟ್ಕೊಳ್ದೆ ಮತ್ತೆ ರಿಟರ್ನ್ ವಾಪಸ್ ಕೊಟ್ಬಿಟ್ರು. ಬೆಡ್ ಎಲ್ಲ ರೆಡಿ ಮಾಡಿದ್ವಿ. ಅವರೆಲ್ಲ ನಾವು ಪಿಲ್ಲೋ ಅವನ್ನ ಅಷ್ಟೇ ಇಟ್ಟೋಗ್ರಿ, ನಾವು ಬೆಡ್ಶೀಟ್ ಎಲ್ಲ ನಾವು ಆಮೇಲೆ ಎಲ್ಲರಿಗೂ ಒಂದೇ ಥರ ಹಾಕ್ತೀವಿ, ನೀವು ಅವಳಿಗೆ ಹೊಚ್ಕೊಳ್ಳೋಕ್ಕೆ ಮತ್ತು ಒಂದು ಪಿಲ್ಲೋನ ಕರೆಕ್ಟಾಗಿ ಇಟ್ಟು ಹೋಗ್ರಿ ಅಂತ ಹೇಳಿದರು.
ಇಲ್ಲೈತಿ ತಗೋ ಸಿದ್ದು ಕೊಡು.
ಅದನ್ನೆಲ್ಲ ನೀಟಾಗಿ ಮಾಡಿ ಅವಳಿಗೆ ಎಲ್ಲ ಅನುಕೂಲ ಆಗಂಗೆ ತೋರಿಸ್ಬಿಟ್ಟು, ನೋಡಮ್ಮ ಇದು ನಿನ್ನ ಬೆಡ್ಡು, ಆರಾಮಾಗಿರು, ಅಡ್ಜಸ್ಟ್ ಮಾಡ್ಕೊ ಅಂತ ಏನೇನೋ ಅವ್ರ ಮಮ್ಮಿ ಹೇಳಿದ್ಲು.
ಹ್ಞೂ, ಈ ಕಡೆ ಇಡು.
ಹೇಳ್ಕೊಟ್ಟು ನೀಟಾಗಿ ರೆಡಿ ಮಾಡಿ ಇನ್ನು ಹೊರ್ಗಡೆ ನಾವು ಹೊರ್ಗಡೆ ಬಂದಮೇಲೆ ಮತ್ತೆ ಅವಕಾಶ ಇಲ್ಲ ಅಂತ್ರಿ ಅಲ್ಲಿ. ಮತ್ತೆ ಅವಳನ್ನ ರಿಟರ್ನ್ ಕರ್ಕೊಂಬರಕ್ಕೆ ಹೋಗ್ತೀವಲ್ಲ ಸ್ಕೂಲ್ ರಜಕ್ಕೆ, ಆವಾಗಲೇ ಒಳಗೆ ಬಿಡೋದಂತ್ರಿ.
ಅಕ್ಕಿ ತನ್ನಂತೆ ಇಟ್ಕೊಂಡು ಹೋಗ್ತಾವಂದ. ಹ್ಞೂ ಹ್ಞೂ
ಅಲ್ಲಿವರೆಗೂ ತಿಂಗ್ಳಾಗ ಒಂದು ಸಂಡೇ, ಲಾಸ್ಟ್ ಸಂಡೇ ಮಾತ್ರ ನೋಡಕ್ಕೆ ಬಿಡ್ತಾರಂತೆ. ರೂಮ್ಗೆ ಅಲ್ಲಿ ಏನು ಬಿಡಲ್ಲ ಅಂತ್ರಿ ಅವರು. ಅದಕ್ಕೆ ಇವಾಗಲೂ ಏನೇನಿದೆ ನೋಡಿಕೊಂಡು ಕರೆಕ್ಟಾಗಿ ಅವ್ರಿಗೆ ಏನೇನು ಹೆಲ್ಪ್ ಆಗುತ್ತೆ, ಮತ್ತೆ ಬರೋಕೆ ಅವಕಾಶ ಇಲ್ಲ ಅಂತೇಳಿ ತಿರ್ಗಾ ಮುರ್ಗಾ ಮತ್ತೆ ತೆಗೆಯೋದು ನೋಡೋದು, ಅವ್ಳಿಗೆ ಯಾವ್ದು ಅನುಕೂಲ ಇದೆ ಇಲ್ಲ ನೋಡಿಕೊಂಡು ಮತ್ತೆ ಮತ್ತೆ ಅಂದ್ರೆ ಅವ್ಳಿಗೆ ಹೆಲ್ಪ್ ಬೇಕಲ್ಲ ಆ ರೀತಿ ಜೋಡಿಸ್ಕೊಟ್ಟು ಬಂದ್ವಿ.
ಎಲ್ಲ ತ್ರಿಚೂರಿ ಮ್ಯಾಗ ಇಟ್ಟು ಬಿಡು ಅಂತೀನಿ. ಅವನಾನು ಹ್ಞೂ ಅದ್ರಾಗ ಇಡು. ಅಲ್ಲ, ಈ ಜರನ ಇದನ್ನ ಇಟ್ಟಿಲ್ಲ ಅಂದ್ಯಲ್ಲ, ಮ್ಯಾಗ ಇಡು.
ಮತ್ತೆ ಅವ್ರು ನಮ್ಮನ್ನು ರಿಟರ್ನ್ ಮ್ಯಾಕ್ ಬಿಡಲೇ ಇಲ್ಲ ರೂಮಿಗೆ.
ಹಾಂ,
ಇಲ್ಲ, ನೀವು ಹೊರ್ಗೆ ಬಿಟ್ಟರೆ ಹೊರ್ಗೆ ಹೋಗ್ಬೋದ್ರಿ, ಮತ್ತೆ ಅವಕಾಶ ಇಲ್ಲ ಬರೋಕ್ಕೆ ಅಂತ ಹೇಳಿಬಿಟ್ರು.
ನೀ ಅದಕ್ಕೆ ಬರಬೇಡ ಅಂತ ಏನಿಲ್ಲ ನೀನು.
ಹಾಗಾಗಿ ಆದಷ್ಟು ಅವಳಿಗೆ ಹೆಲ್ಪ್ ಆಗಂಗೆ ನಾವು ಮಾಡಿಕೊಟ್ಟು ಬಂದಿದ್ವಿ.
ಆ ಚೀಲ ದರ್ಸಲ ಇಡು, ಅಲ್ಲಿ ಬಂದು ಅವ್ರನ್ನ ಕೇಳ್ಕೊಂಡು ಇಡುನಂತ.
ನಾವೇನೇ ಹೆಲ್ಪ್ ಮಾಡಿಕೊಟ್ಟು ಬಂದ್ರೆ ಅವ್ಳಿಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೆ ಹಂಗೆ ಅವಳು ಇರಲೇಬೇಕು.
ಬಂದ್ ಮಾಡ್ಲಾ?
ಹಂಗೆ ಆದಷ್ಟು ನಾವು ಮಾಡಿಕೊಟ್ಟು ಬಂದ್ವಿ. ಹಾಗೆ ಮಕ್ಕಳಿಗೆಲ್ಲ ಊಟ ಇತ್ತು. ಪೇರೆಂಟ್ಸಿಗೆ ಮೊದ್ಲು ಅಲೋ ಇಲ್ಲ, ಮಕ್ಳಿಗೆ ಮಾತ್ರ ಅಂತ ಹೇಳಿದ್ರು. ನಾವು ನೋಡೋಣ ಅಲ್ಲಿ ಅಂತಂದೇಳಿ ಒಮ್ಮೆಗೆ ಎಲ್ಲ ಕೂಡ ಬಂದ್ವಿ. ಎಲ್ಲ ಮಸ್ತ್ ನಮ್ಮ ಮಕ್ಕಳಿಗೆಲ್ಲ ಅನುಕೂಲ ಆಗಿತ್ತು ರೀ. ಯಾವುದೂ ತೊಂದರೆ ಇಲ್ಲ, ಎಲ್ಲ ಫೆಸಿಲಿಟಿ ಚೆನ್ನಾಗಿತ್ತು. ಮಕ್ಕಳು ಬಿಡ್ತೀವಿ ಅಂದರೆ ಎಲ್ಲನೂ ನೋಡ್ಬೇಕಲ್ರಿ. ಹಾಗಾಗಿ ನಾವು ಎಲ್ಲ ಕಡೆ ಹೋಗಿ ಊಟದ ಬಂದ್ವಿ, ಎಲ್ಲನೂ ನೋಡಿದ್ವಿ. ಎಲ್ಲ ಪರ್ಫೆಕ್ಟಾಗಿತ್ತು, ಯಾವುದೂ ತೊಂದರೆ ಇಲ್ಲ. ಯಾವುದೇ ಮಕ್ಕಳು ಬಿಟ್ಟು ಬರ್ತೀವಿ ಅಂತ ಮಕ್ಕಳಿಗೆ ಯಾವುದೂ ತೊಂದರೆ ಇಲ್ಲ. ಆಟ ನಾವು ಬಿಟ್ಟು ಇರೋದಂದ್ರೆ ಕಷ್ಟ. ಊಟ ಎಲ್ಲ ಚೆನ್ನಾಗಿತ್ತು. ಆಮೇಲೆ ಅವ್ರದ್ದೆಲ್ಲ ಊಟ ಮುಗಿದ್ಮೇಲೆ, ಮಕ್ಕಳು ಮುಗಿದ್ಮೇಲೆ ಪೇರೆಂಟ್ಸಿಗೆ ಬಿಡ್ತೀವಿ ಅಂದರು. ಅವ್ರದ್ದೆಲ್ಲ ಮುಗಿದ್ಮೇಲೆ ನಾವು ಊಟ ಮಾಡಿಕೊಂಡು ಬಂದ್ವಿ. ಮೊದಲೆಲ್ಲ ಅಲ್ಲಿ ಸ್ಟಾಫ್ಗಳು ಮಕ್ಳಿಗೆ ಮಾತ್ರ ಅವಕಾಶ, ಪೇರೆಂಟ್ಸಿಗಿಲ್ಲ ಅಂತ ಹೇಳಿದ್ರು. ಸರಿ ಬಿಡು, ನೋಡೋಣ ಹೆಂಗಿದೆ ಅಂತ ಅಷ್ಟೇ ನೋಡ್ಕೊಂಬರೋಣ ಅಂತ ಹೋದ್ವಿ. ಆಮೇಲೆ ನಾವು ಕೂಡ ಊಟ ಮುಗಿಸ್ಕೊಂಡು ಬಂದ್ವಿ.
ಹೂ ಎಷ್ಟು ಚಂದ ಅದ ನೋಡು.
ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ರೀ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.
ಹಾ, ಐತಿ.
Bye, take care.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.